ಮಾಡ್ ಹಾಕಿರ್ತಾರ, ತಿಂದ ಗಟ್ಮುಟ್ಟಾಗ ಹಣಮೋತಾರಾಗ ಬಂದು ಕುಂತಿರ್ತೀರಿ ನೀವು.
ಹಾ, ನಮ್ಮ ಆಣ್ಗಳು ಕಾಕಗಳು ದುಡ್ಡು ತಂದು ಹಾಕ್ಲಿಕ್ಕೆ ನೀ ಏನ್ ಮಾಡಿ ಹಾಕ್ತಿದ್ದೆ ಒಬ್ಬೊಬ್ಬನೇ? ಹೌದಲ್ಲ ಕಾಕ?
ಎಕ್ಸ್ಕ್ಯೂಸ್ ಮೀ, ನಾವು ಹೊಲ್ದಾಗ ಹುಲ್ ಕಿತ್ತೀವಿ, ಸದಿ ತೆಗಿತೀವಿ.
ತಡೇ, ಬರಬ್ಬರಿ ದಾರಿಗೆ ಬಂದಿ. ಯಾವ ಹೊಲ್ದಾಗ ಹುಲ್ಲು ಕಿತ್ತೀನಿ ಅದ ಗೊತ್ತಿಲ್ಲ ಈಗ.
ತೊಗರಿ ಹೊಲ್ದಾಗ,
ಇಲ್ಲಿ ತೊಗರಿನ ಬೆಳೆದಿಲ್ಲ,
ಹತ್ತಿ ಹೊಲ್ದಾಗ,
ಇಲ್ಲಿ ಹತ್ತಿನ ಬೆಳೆದಿಲ್ಲ.
ಗೊಂಜಾಳ ಹೊಲ್ದಾಗ, ಗೊಂಜಾಳ ಹೊಲ್ದಾಗ.
ಆ ಒಂದ್ ಏ ಬೈಲ್ ಬೈಲ್, ಒಂದು ಗೊಂಜಾಳ ಹೊಲ್ದಾಗ ಒಂದು ಬೀಜಕ್ಕೆ ಎಷ್ಟು ತೆನಿ ಹಾಕವು?
ಎರಡು ಎರಡು.
ನೀ ಅನ್ನ ಬೇಕ ನೀ
ಹಾ, ಅಣ್ಣ ಆಗ್ಬೇಕು. ಹ್ಞೂ ಹ್ಞೂ.
ಅಣ್ಣ ನೋಡು, ಈಕಿ ಪರವಾಗಿ ಬಂದೆ ಅಂದ್ರೆ ನನ್ನ ಕಡೆ ಯಾವಾರ ಬ್ಯಾರೆ ಹಾಕಾವ.
ಯಾಕ?
ಇದ್ರು ಆಟ ಸತ್ರು ಆಟ, ಕಡೆ ತನಕನು ದೋಸ್ತಿ ಒಳಗ ಬಿದ್ದು ಸಾಯ್ಬೇಕನ್ನ ಅವನ.
ದೋಸ್ತಿಯ ಸ್ನೇಹ ಅಂತ ಒಳಗೊಳಗೆ ಕೆಚ್ಚ ಹಾಕ್ತಾರೋ.
ಅಪ್ಪಿ, ಅದು ಕೆಚ್ಚ ಅಲ್ಲ, ಸ್ಕೆಚ್ ಸ್ಕೆಚ್.
ಮತ್ತೆ? ಹಾ, ಒಂದೇ ಪ್ಲೇಟ್ನಾಗ ಅನ್ನ ತಿಂದು ಮೂರ್ತ ಇಡ್ತಾರೋ.
ಬ್ಯಾಡ ಮಗ ಬ್ಯಾಡ ಕನೋ ಹುಡುಗೀರ ಸಾವಾಸ, ಲವ್ ಅಂತ ಹಿಂದೆ ಬಿದ್ರೆ ನಾವು ಡೇಲಿ ಉಪವಾಸ. ಬೀರ್ ಬ್ರಾಂಡಿ ಅಂತ ಕುಡಿದು ಮಾಡಬೇಕು ವನವಾಸ, ಬಾರ್ ಬಾಗಿಲ ತೆಗಿಸಿ ದಿನ ಕುಡಿಯೋ ಅಭ್ಯಾಸ.
ನಾವಿಲ್ದೆ ಗತಿ ಇರಂಗಿಲ್ಲ. ಯಾಕಿಲ್ವೆಲ್ಲ ಬಿಲ್ಡಪ್ ಇಲ್ಲ.
ಯಾರು ಹೇಳಿದಾರ 21 ವರ್ಷ ಬ್ಯಾಚುಲರ್ ಜೀವನ ಮಾಡಿವಂತ, ಇನ್ 20 ವರ್ಷ ಮಾಡಕ್ಕಾಗಲ್ಲ ಅಣ್ಣ ನಮಗ.
ನಾವಿಲ್ದೆ ಮತ್ತೆ ನಾವೇ ಮಾಡಾಕ್ಲಿಲ್ಲ ಅಂದ್ರೆ ನೀವೆಲ್ ತಿಂತೀರಿ?
ಅಂದ್ರೆ ಈ ನಿನ್ನ ಪ್ರಕಾರ ಹೆಣ್ ಹೆಚ್ಚು ಗಂಡ ಹೆಚ್ಚಲ್ಲ.
ಏ ಇಲ್ಲ, ನಾವೇ ಹೆಚ್ಚು ಅಂತ ನಮ್ಮ ಅಭಿಪ್ರಾಯ.
ನೀ ಹೆಂಗ್ ಹೆಚ್ಚಂತಿ?
ನಾವ್ ಹೆಚ್ಚ ಹೆಂಗಂತಂದ್ರ,
ಹಾ, ಏ ಹೇಳ್ತಾಳ ಹೇಳ್ತಾಳ, ಶಾಣೆಕದಾಳ.
ಹಲೋ ಹಲೋ, ನಿಮ್ಮ ಅಪ್ಪನ ತಲೆಗ ನಮ್ಮವ್ ಕೂತಿರ್ತಾಳ.
ಆ ಏನ ಅವ್ರ ಅಪ್ಪನ ತಲೆ ಮೇಲೆ ನಿಮ್ಮ ಕೂತಿರ್ತಾಳ?
ಏ ಇಲ್ಲ, ಅಂದ್ರ ನಮ್ಮ ಅಪ್ಪನ್ ಶಿವ ಶಿವ ಪರಮಾತ್ಮ ಪರಮಾತ್ಮ ತಲಿ ಮ್ಯಾಗ ನಮ್ಮ ಗಂಗಾ ತಾಯಿ ಕೂತಿರ್ತಾಳ.
ಹಾ, ಹಂಗಾರ ಹೇಳ. ಅಂದ್ರ ಅಕ್ಕಿ ಹೆಚ್ಚತ್ ಹೆಣ್ ಹೆಚ್ಚತ್ ನೀ ಅಂತಿ.
ಹಾ, ಎಸ್ ಎಸ್, ತಲಿ ಮ್ಯಾಗ.
ಒಪ್ಪುಕೊಳ್ಳುವಂತ ಮಾತನ್ನ ಶಿವನ ತಲೆ ಮ್ಯಾಗ ಗಂಗಾ ಇರ್ತಾಳ, ಒಪ್ಪುಕೊಳ್ಳುವಂತ ಮಾತು. ಆ ಗಂಗನ ಮ್ಯಾಗ ಚಂದ ಮಾಮ ಅದಾನ ಅನ್ನೋದು ನಿನಗೆ ನೆನಪಿರಲಿ.
ಹೌದು, ಚಂದ ಮಾಮನ್ ಮ್ಯಾಗ ನಮ್ಮ ಗಂಗಾ ತಾಯಿ ಇಳದಕ್ಕೆ ಬರ್ತಾಳ, ಗೊತ್ತೈತೇನು?
ಎಲ್ಲಿ ಇಳಿದು ಬರ್ತಾಳ? ಅದು ಇಳಿದು ಬರೋದು ಗಂಗಾ ಅನ್ನಂಗಿಲ್ಲ ಅದಕ್ಕ, ವರುಣ್ ಅಂತಾರ, ಮಳೆಯಪ್ಪತ್ತಾರ ಅದಕ್ಕ.
ಇಷ್ಟೆಲ್ಲಾ ಮಾತಾಡ್ತಿ, ಕಾರ್ಯಕ್ರಮ ಮುಗ್ದಿಂದ ನೀ ಏನ್ ತಗೊಂಡ್ ಹೋಗ್ತಿ?
ರೊಕ್ಕ
ಲಕ್ಷ್ಮಿ ಲಕ್ಷ್ಮಿ.
ಆ ಲಕ್ಷ್ಮಿ ಅಂತಾರ ನಾ ಅದಕ್ಕ.
ಹಾ, ಲಕ್ಷ್ಮಿ ಇಲ್ಲಾರ ನೀವು ಹೋಗಂಗಿಲ್ಲ.
ನಾನು ಒಪ್ಕೋತೀನ, ಕಾರ್ಯಕ್ರಮ ಮುಗ್ದಿಂದ ಕಮಿಟಿ 500 ನೋಟ್ ಕೊಡ್ತಾರ, ಅದಕ್ಕೆ ಲಕ್ಷ್ಮಿ ಅಂತಾರ, ಒಪ್ಕೊಳ್ಳೋನು.
ಹೌದು.
ಆದ್ರ ಆ ನೋಟಿಗೆ ಲಕ್ಷ್ಮಿ ಅಂತ ಕಳೆ ಬರ್ಬೇಕಾದ್ರ ಆ ನೋಟ್ನ್ಯಾಗ ನಮ್ಮ ಅಪ್ಪ ಗಾಂಧಿ ತಾತ ಇರ್ಬೇಕು.
ಹಲೋ ಹಲೋ, ಎಕ್ಸ್ಕ್ಯೂಸ್ ಮೀ, ನಿಮಗೆ ಹೆತ್ತು ಹೆತ್ತು ಆಡ್ಸ್ದವ್ರು ನಾವು. 3 ತಿಂಗಳು ಅಲ್ಲ, 9 ತಿಂಗಳು ಹೊಟ್ಟಾಗಿ ಇಟ್ಕೊಂಡು ನಾವು ಬೆಳೆಸ್ದವ್ರು.
ಯಾರು? ಅವಿ ಮೊದಲ್ 3 ತಿಂಗಳಂದಿ, ಮೊದಲ್ 3 ತಿಂಗಳಂದಿ.
9 ತಿಂಗಳು.
ಚಿಗವ ಏನ್ ಮಗಳ ಹಾಡಿದೆ ಯವ್ವ?
9 ತಿಂಗಳು ಅಲ್ಲ, ನಿಮಗ ಹೆತ್ತು ಆಡ್ಸಿ 9 ತಿಂಗಳು ಹೊಟ್ಟೆಗೆ ಇಟ್ಕೊಂಡು ಒಂದು ಹೆಣ್ಣು ಗೊತ್ತೈತೇನ?
ಅಂದ್ರ ನೀ ಹೇಳೋ ಪ್ರಕಾರ ಒಪ್ಪುಕೊಳ್ಳೋ ಮಾತ್ರನ ನೀ ಭೂಮಿಗೆ ಬರ್ಬೇಕಾದ್ರೆ ಹೆಣ್ಣು ಕಾರಣ, ನಿಮ್ಮವ್ ನಿನ್ನ ಹಡದಲ್ಲಿ ನೀ ಭೂಮಿ ಬಂದಿ ಅಂತ ಹೇಳತ್ತಾಳಕಿ.
ಹಾ ಹೌದು ಹೌದು.
ಒಪ್ಪುಕೊಳ್ಳುವಂತ ಮಾತ.
ಹಾ
ನಮ್ಮ ಅಪ್ಪ ಇಲ್ಲ ಅಂದ್ರೆ ನಾ ಎಲ್ಲಿ ಬರ್ತೈತೆ?
ನಮ್ಮವ್ವ,
ಅವಿ ಎಷ್ಟು ಕುರಿ ಅದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದ್ರಾಗ ಎಷ್ಟು ಟಗರ್ ಅದ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಹಾ ನಮ್ಮವ್ವ ಬಗಲ್ ಮ್ಯಾಗ ಕುಂದು,
ಬೆಳಕ ಹರಿಸ್ತೇ
ನಮ್ಮವ್ವ ಬಗಲ್ ಮ್ಯಾಗ ಹಾ ಇಲ್ಲೇನಂತಾರ ಇದಕ್ಕ?
ನಿಮ್ಮವ್ವ ಬಗಲ ಮ್ಯಾಗ ಕುಂದ್ರಿಸಿ ಮಂದಿ ತೋರಿಸಿದ, ನಮ್ಮ ಅಪ್ಪ ಹೆಗಲ ಮ್ಯಾಗ ಹೊತ್ತು ಇಡೀ ಜಗತ್ತು ತೋರಿಸ್ತಾನ. ಹಾ ಬಂದ್ ನೋಡಿ ನಮ್ ಕಾಕ ಈಗ ಡೌನ್ ಆಗಿತ್ತು ಗಾಡಿ, ಮತ್ತೊಂದ್ 90 ಬೆತ್ತ ಈಗ. ಹಾ ಅಣ್ಣ ಆರಾಮದಿಲ್ಲ, ಹೋಗುವ ಭೇಟಿಯಾಗುವ ನೀ. ಆ ಲಕ್ಷ್ಮಿ ನಂಬರ್ ಕೊಡ್ತೀನಿ ನಿಂಗೆ.
ಇನ್ನೊಂದ್ ಏನ್ ಗೊತ್ತೈತೇನ?
ಹಾ
ನಾರಾಯಣ ಲಕ್ಷ್ಮಿ ಅನ್ನಂಗಿಲ್ಲ, ಲಕ್ಷ್ಮಿ ನಾರಾಯಣ ಅಂತಾರ ಗೊತ್ತಾ?
ಎದಕ್ಕ? ಹಾ ಅಪ್ಪಿ ತಡಿ ಒಂದ್ ನಿಮಿಷ ಅಣ್ಣ ಒಪ್ಕೊಳ್ಳೋನು.
ಹಲೋ, ಹಾಗಲ್ಲ ಹಾಗಲ್ಲ. ಹಾ ಹೌದು.
ಈಗ ನೀ ಸಣ್ಣಕಿದಿ, ಮನೆ ಮುಂದೆ ಆಡ್ತಿರ್ತಿ, ನಮ್ಮ ಕಾಕ ಮನೆಗೆ ಬರ್ತಾನ ನಿಮ್ ಮನೆಗೆ, ನಿಮ್ಮವ್ ಎಲ್ಲಿ ಅದಾಳ ಅಂತ ಕೇಳ್ತಾನೋ, ನಿಮ್ಮ ಅಪ್ಪ ಎಲ್ಲಿ ಅದಾನ ಅಂತ ಕೇಳ್ತಾನ.
ಹಾ ಹಾ
ಅವು ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ ದೋಸ್ತ, ಅಪ್ಪ ಯಾರು ಅನ್ನೋದು ಇಂಪಾರ್ಟೆಂಟ್ ಆಕತಿ.
ನೀ ಏನೇ ಹೇಳು, ನಮ್ ಹೆಣ್ಮಕ್ಳು ಎದಕ್ ಕಮ್ಮಿ ಅದಾರ?
ಹಾ ಹಾಕ್ಬಾ ಕಾಕ, ಹಾಕ್ಬಾ, ಕಲ್ಲಿನದ.
ನಮ್ ಹೆಣ್ಮಕ್ಳು ಯಾವ್ದು ಕಮ್ಮಿ ಇದಿರ್ರಿ?
ಏ ಅವಿ ಆತ ಹೊಳ್ಳಟ ಇಲ್ಲ ಇಲ್ಲ ಹಾಕ ಹಾಕ.
ಅಯ್ಯ, ಇದು ನನಗ್ ಹಾಕ್ಲಕ್ ಬಂದೆ ಅಮ್ಮವ.
ಹಾ ಅವ ಯಾಕೆ ಹಾಕ್ಯಾನ ಹೇಳ ಕಾಕ?
ಯಾಕ?
ಅವಿ ಜಿದ್ದಿಗೆ ಬಿದ್ದು ಮನಿಗೆ ಹೋಗ್ಬೇಡ, ಕುರ್ಕುರ್ ತಿನ್ಕೋತ ಹೋಗತ್ತ ಹಾಕ್ಯಾನ.
ನಾವ್ ನಮ್ಮ ಮಾವ ನನಗ್ ಪ್ರೀತಿಯಿಂದ ತಿನ್ನುವಂತ ಕೊಟ್ಟಾನ.
ಏನವು
ಇದು ಕುರ್ಕುರೆ ಕುರ್ಕುರೆ ಪ್ಯಾಕೆಟ್.
ಹೌದನ?
ಹೌದು, ನಾವು ಟ್ರ್ಯಾಕ್ಟರ್ ಹೊಡಿತೀವ್ರಿ, ನಾವು ಆಟೋ ಹೊಡಿತೀವ್ರಿ, ಬೈಕ್ ಹೊಡಿತೀವ್ರಿ, ಲಾರಿ ಹೊಡಿತೀವ್ರಿ.
ಹೌದ್ರಿ, ಆಟೋ ಹೊಡಿತಾರ್ರಿ, ಬೈಕ್ ಹೊಡಿತಾರ್ರಿ, ಎಣ್ಣೆ ಹೊಡಿತಾರ್ರಿ.
ಏ ಇಲ್ಲ, ನಾವ್ ಹೆಣ್ಮಕ್ಳು ಅಂತವೆಲ್ಲ ಕೆಲಸ ಮಾಡಂಗಿಲ್ಲ.
ಯವ್ವ ನೀವು ಚಾಲೂ ಮಾಡಿಂದ 130 ರೂಪಾಯಿ ಇದ್ದ ಬೇರೆ 240 ರೂಪಾಯಿ ಆಗೈತಿ ಈಗ. ನಮ್ಮ ಕಷ್ಟ ಯಾರಿಗೆ ಹೇಳೋಣ?
ಕುಡೋದು ಎಲ್ಲಿ ಯಾವ ಗಟ್ರ ದಂಡಿ ಒಳಗ್ ಬಿದ್ದು ಬಂದಿರ್ತಾರೋ ಏನೋ.
ಅಲ್ಯಾಕ ಒಂದ್ ನಿಮಿಷ ಅಪ್ಪಿ, ನಾವ್ ಯಾಕ ಗಟ್ರ ದಂಡಿ ಮಕ್ಕೊಂಡಿರ್ತೀವಿ ಹೇಳ?
ಯಾಕೆ ಹೇಳು?
ದಿನಾ ಮನ್ಯಾಗಿದ್ದ ದೆವ್ವ ನೋಡಿ ನೋಡಿ ಬ್ಯಾಸರ ಇರ್ತಾವ, ಅದಕ್ಕ ಕುಡ್ದು ಗಟ್ರ ದಂಡಿ ಮಕ್ಕೊಂಡಿರ್ತೀವಿ.
ನಾವು ಲಕ್ಷ್ಮಿ ಅಂತ ನಮ್ಮ ಹೆಣ್ಮಕ್ಳು ಸ್ಮಾರ್ಟ್ ಸ್ಮಾರ್ಟ್ ಕ್ಯೂಟ್ ಕ್ಯೂಟ್.
ನೀ ಹಾಲು ಕುಡಿತಿಲ್ಲ?
ಹಾ ಹಾಲು ಕುಡಿತೀನಿ, ದಿನಕ್ಕೂ 3 ಟೈಮ್ ಹಾಲು ಕುಡಿತೀನಿ ನಾ.
ಹೈ ಈ ವಯಸ್ಸಿನಾಗ
ಏ ಇಲ್ಲ, ಬೋರ್ಮಿಟ ಬೋರ್ಮಿಟ ಬೂಸ್ಟ್.
ನೀ ಹಾಲು ಕುಡಿತಿಲ್ಲ?
ಹೌದು.
ಈ ಕಂಬಾಳಿಗಾರಸ
ಅಳ್ಗಾಡ್ಸಕ್ ಬರಂಗಿಲ್ಲ. ಹಂಗೆ ಕಲ್ಸಕ್ ಹೆಂಗ ಅಳಗಾಡ್ಸ್ತೀರಿ ನೀವು?
ನಾವು ದಿನ ನಾಲ್ಕನ ಕಂಬಾಳಿಗಾಡಿಸ್ತೀವಿ. ನಿಮ್ಮ ಅವನು ಮೂರು ಬೇಡ ನಾಲ್ಕು ಕ್ವಾಟರ್ ಬಿತ್ತಂದ್ರೆ ಎಲ್ಲ ಕಂಬ ತಾವಾಳಿಗಾಡ್ತಾವ.
ಅದಕ್ಕೆ ಕುಡುಕರು ಅನ್ನೋದು. ಇಲ್ಲಿ ಕುಡುಕರು ಜಾಸ್ತಿ ಅದಾರಲ್ಲ, ಅದಕ್ಕೆ ಕುಡುಕರು ಅಂತೀವಿ ನಾವು.
ಓಕೆ, ಇಲ್ಲಿವರೆಗೂ ತಮ್ಮೆಲ್ಲರನ್ನ ಒಂದನ್ನ.
ಹಚ್ತಾರಟ್ಟ. ಅಣ್ಣ ನೀ ಶಾಂತವಾಗಿ ಇರ್ನಿ, ನೀರರ ಹಾಕಿಲ್ಲ ಒಪ್ಪ, ಏನು ಸುಕ್ಕನ ಹೊಡೆದ ಅನಸು.
ಅಯ್ಯ ಮಾವ, ನಾ ಬಂದಿನಂತ ಎನರ್ಜಿ ಜಾಸ್ತಿ ಆಗೈತಿ.
ಅವೇ ಒಟ್ಟ ಮಾವ ಅನ್ಬೇಡ. ನಮ್ಮದು ಗುಳೇದಗುಡ್ಡ ತಾಲೂಕಿನ ಮಂದಿ ಮಾವ ಅಂದ್ರೆ ಊರು ದಾಡ್ಸೋದಿಲ್ಲ ನಾವು.
ಇವರೆಲ್ಲ ನಮ್ಮ ಅಣ್ಣಂದ್ರು, ಮುದ್ದಿನ ಅಣ್ಣಂದ್ರು.
ಯಾರು ಹೇಳಿದಾರ ಅಣ್ಣ ತಮ್ಮ ಅಂದ್ರೆ ಕಿವಿನ ಕೇಳೋದಿಲ್ಲ ನಮ್ಮ.
ಏ ನಿನಗೇನ್ ತಿಳಿತು ಹೇಳು?
ಅಣ್ಣ ದಯವಿಟ್ಟು ಒಂದ್ ರಿಕ್ವೆಸ್ಟ್ ಮಾಡ್ಕೋತೀನಿ ನಿಮ್ಮ ಹತ್ರನ, ಆ ಕಡೆ ಈ ಕಡೆ ನೀವು ಕೆಳಕ್ ಕುಂತ್ರೆ ಹಿಂದೆ ಹೆಣ್ಮಕ್ಳಿಗೆ ಕುಂದ್ರಾಕ ಅನುಕೂಲ ಆಗತ್ತೆ.
ಹಾ, ಏನದು?
ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ ನಾನು ನಿಮಗೆ. ನೀವು ಮುಂದಿದ್ದಾರ ಕುಂತ್ರೆ ಹಿಂದಿದ್ದಾರ ತಾಯಂದ್ರಿ ಕಾಣತ್ತೆ. ದಯವಿಟ್ಟು ಅನುಗುಡ್ರಿ. ಬಹಳ ದೂರದಿಂದ ಕಾರ್ಯಕ್ರಮ ಕರೆಸಿರಿ, ಕೈ ಮುಗಿದು ಕೇಳ್ಕೊತೀನಿ ಕಮಿಟಿ ಪರವಾಗಿ. ಯಾಕಂದ್ರೆ ನಮ್ಮ ಗಡಿ ಕಾಯುವಂತ ವೀರ ಯೋಧರ ಒಂದು ನೇತೃತ್ವದೊಳಗ ನಮ್ಮ ಬಿಬಿ ಬ್ರದರ್ಸ್ ಬಸವಣ್ಣ ಬಸವಣ್ಣ ಇವರ ನೇತೃತ್ವದಲ್ಲಿ, ನಾ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಬಿಬಿ ಬ್ರದರ್ಸ್ ಅಂತೀನ್ರಿ ಅವರಿಗೆ, ಅವರ ನೇತೃತ್ವದೊಳಗೆ ಬಹಳ ಅದ್ದೂರಿಯಾದ ಕಾರ್ಯಕ್ರಮ ಆಯೋಜನೆ ಮಾಡ್ರ. ತಾವೆಲ್ಲರೂ ಕೂಡ ಸಹಕರಿಸ್ರಣ. ದಯವಿಟ್ಟು ಹುಲಿಗಳ ಮುಂದಿದ್ದರು ಒಂಚೂರು ಕೆಳಕ್ ಕೂತ್ರೆ ಬಹಳ ಅನುಕೂಲ. ಸ್ವಲ್ಪ ಕೆಳಕ್ ಕೊಡ್ರಿ, ನಾ ಜಾಗ ಐತೆ ಆರಾಮ್. ಎಲ್ಲಾ ರೈತರ ಮಕ್ಕಳ ಅದೇವಿ, ಏನ್ ಅರಿವು ಹೊಲಸಾಗ ಏನೈತಿ. ಓಕೆ ಕೇಳಿ, ಈಗ ಮತ್ತೊಂದು ಗೀತೆ ನಮ್ಮ ತಂಡದ ಖ್ಯಾತ ಗಾಯಕಿ ವಿಜಯಪುರದಿಂದ ಆಗಮಿಸಿರುವಂತಹ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗಾಯಕಿ. ನಿನ್ನ ಹೆಸರೇನಾಯ್ತಲ್ಲ?
ಏ ನನ್ನ ಹೆಸರು ಅಂತ ಹೇಳ್ರಿ. ಏನೋ ಇವ್ ನೋಡಿ, ಸಣ್ಣ ಸಣ್ಣ ಹುಡುಗರಿಗೆ ಗೊತ್ತೈತಿ.
ಏನ ಹೆಸರ?
ಆ ನೋಡಲ್ಲಿ
ಏಳನೇ ತಕ್ಕ ಏಳನೇ ಪಾಠ ಯಾವ್ದೈತಿ ಅದ ಗೊತ್ತಿಲ್ಲ ಅವನು.
ಮಾವ, ನನ್ನ ಹೆಸರೇನು?
ಏ ಅವಿ, ನೀವು ಸುಮ್ಮನೆ ನಮ್ಮ ಕಾಕನ ಸನಕ್ ಬರ್ಬೇಡ ನೀ. ಮೊದಲ ಕಟಗಿರಿ ಟೇಷನ್ ಒಂದು ಹುಲಿ ಅದ.